Jai Anjaneya, welcome to Mahabala studio. Sharade Kannada ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಡುಗೆ ಮಾಡ್ತಾ ಮಾಡ್ತಾ ಶಾರದಾ ದೀಪುಗೆ ಮ್ಯಾಥ್ಸ್ ಹೇಳ್ಕೊಡ್ತಾಳೆ. ದೀಪು ಫಾಸ್ಟಾಗಿ ಕಲಿತಾಳೆ. ಶಾರದಾ ಈ ಮನೆಗೆ ಬಂದಮೇಲೆ ಯಾರು ನನ್ನ ಮಾತು ಕೇಳ್ತಿಲ್ಲ ಅಂತ ಪಾರಿಜಾತ ಹೇಳ್ತಿರ್ತಾಳೆ. ವೈಕುಂಠ ಅದಕ್ಕೆ ಒಗ್ಗರಣೆ ಹಾಕ್ತಿರ್ತಾನೆ. ಕಂಪ್ನಿಯಿಂದ ಸೆವೆನ್ ಲ್ಯಾಕ್ಸ್ ಯಾಕೆ ತಗೊಂಡ್ರಿ ಅಂತ ಸಿದ್ದು ವೈಕುಂಠನ ಕೇಳ್ತಾನೆ. ಮೆಡಿಸಿನ್ಗೆ ಅಂತ ವೈಕುಂಠ ಡ್ರಾಮಾ ಮಾಡ್ತಾನೆ. ಹಾಗಿದ್ರೆ ಸ್ಲಿಪ್ ಕೊಡಿ, ಬಿಲ್ ಮಾಡ್ತೀನಿ ಅಂತ ಸಿದ್ದು ಹೇಳ್ತಾನೆ. ವೈಕುಂಠ ಹೆದರ್ಕೊತಾನೆ. ಇನ್ನೊಂದ್ಸಲಿ ರಿಪೀಟ್ ಆಗಬಾರ್ದು ಅಂತ ಸಿದ್ದು ವಾರ್ನ್ ಮಾಡ್ತಾನೆ. ಪಾಲಾಕ್ಷ ಜೋಗೆ ಫೋನ್ ಮಾಡಿ ಮೀಟ್ ಮಾಡಬೇಕು ಅಂತ ಹೇಳ್ತಾನೆ. ನಿನಗೆ ಬ್ರದರ್ ಆ್ಯಂಡ್ ಸಿಸ್ಟರ್ ಇದ್ದಾರೆ, ಒಂದು ದಿನ ಬಂದು ಮಾತಾಡಿಸು ಅಂತ ಪಾಲಾಕ್ಷ ಹೇಳ್ತಾನೆ. ಆಗಲ್ಲ ಅಂತ ಜೋ ಹೇಳ್ತಾಳೆ. ಹಾಗಿದ್ದರೆ ನೀನು ಇರೋ ಮನೆಗೆ ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಪಾಲಾಕ್ಷ ಹೇಳ್ತಾನೆ. ಬೇಡ, ನಾನೇ ಬರ್ತೀನಿ ಅಂತ ಜೋ ಹೇಳ್ತಾಳೆ. ಪಾಲಾಕ್ಷಗೆ ಖುಷಿಯಾಗುತ್ತೆ. ಶಾರದಾ ದೀಪು ಟೆಂಪಲ್ಗೆ ಹೋಗಿರ್ತಾರೆ. ದೀಪು ಓವರಾಗಿ ಮಾತಾಡ್ತಿರ್ತಾಳೆ. ಪ್ರದಕ್ಷಿಣೆ ಹಾಕುವಾಗ ಅದೇ ಟೆಂಪಲ್ಗೆ ಬಂದಿರೋ Sharada husband and second wife ದೀಪುನ ಮಾತಾಡಿಸ್ತಾರೆ. ಇದನ್ನ ಶಾರದಾ ನೋಡಿ ಸಿಟ್ಟು ಮಾಡ್ಕೊತಾಳೆ. ಇಲ್ಲಿ ಏನು ಮಾಡ್ತಿದ್ಯಾ ಅಂತ ಬಂದು ಕರ್ಕೊಂಡು ಹೋಗ್ತಾಳೆ. ಮನೆ ನೀಟ್ ಮಾಡಿ, ಒಳ್ಳೆ ಅಡುಗೆ ಮಾಡಿ, ನಿಮ್ಮ ಅಕ್ಕ ಬರ್ತಿದ್ದಾರೆ ಅಂತ ಪಾಲಾಕ್ಷ ಹೇಳ್ತಾನೆ. ಜೋ ಪಾಲಾಕ್ಷ ಮನೆ ಹತ್ರ ಹೋಗ್ತಾಳೆ. ಎಲ್ಲರೂ ಜೋನ ಮಾತಾಡ್ಸ್ತಿರ್ತಾರೆ. ಜೋಗೆ ಹೆಸಿಟೇಷನ್ ಆಗ್ತಿರುತ್ತೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.